ಮನವಿ ಮಾಡ್ಕೊಡ್ತೇವೆ. ದಯವಿಟ್ಟು ಎಲ್ಲರೂ ಯಾರು ಹೆಚ್ಚು ವೇದಿಕೆ ಮೇಲೆ ನಿಲ್ಲಬಾರ್ದು. ದಯವಿಟ್ಟು ಎಲ್ಲರೂ ಕೆಳಗಡೆ ನಿಲ್ಬಿಡಿ. ಯಾರು ಮೇಲೆ
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಡಾಕ್ಟರ್ K Sudhakar ಅವರೇ, ಅದೇ ರೀತಿ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಪಿಳುಮುನಿಶಾಪನವರೇ, ಜಿ ಚಂದ್ರಣ್ಣವರೇ, ಪಕ್ಷದ ಅಧ್ಯಕ್ಷರಾದಂತಹ ಮುನಿಯಪ್ಪ, ನನ್ನ ತಂದೆ ಸಮಾನರಾದಂತಹ ಆಡನಹಳ್ಳಿ ಅಪ್ಪಯ್ಯಣ್ಣವರೇ, ನರಸಿಂಹಣ್ಣವರೇ ಮತ್ತು ಗೌರೀಶ್ ಅವರೇ ಮತ್ತು ಈ ಹೋಬಳಿಯ ಅಧ್ಯಕ್ಷರಾದಂತಹ ಜಗನ್ನಾಥ್ ಅವರೇ ಮತ್ತು ಪಂಚಾಯಿತಿಯ ಅಧ್ಯಕ್ಷರು, ಈ ಕಾರ್ಯಕ್ರಮದ ಹಿತೈಷಿಗಳಾದಂತಹ ಸನ್ಮಾನ್ಯ ಸೀನಣ್ಣವರೇ, ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಜೆಡಿಎಸ್ ಮತ್ತು BJP ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಬಿಜೆ ಪಿಳುಮುನಿಶಾಪನವರು ನಮ್ ಗುರಿ ಏನು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಸುಧಾಕರ್ ಅವರು ಕೂಡ ನಿಮ್ಮನ್ನ ಮತ ಕೇಳೋದಕ್ಕೆ ಇವತ್ತು ನಿಮ್ ಮನೆ ಬಾಗಿಲು ಬಂದಿದ್ದಾರೆ. ಈಗಾಗ್ಲೇ ನಾವು ಶಾಸಕರಾಗಿ ಅವಧಿಯಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಸಿಟಿಂಗ್ ಮಾಡಿದ್ದೀರಿ. ಈ ಭಾಗದ ಕಾಂಕ್ರೀಟ್ ರಸ್ತೆಗಳು ಪೂರ್ಣ ಪ್ರಮಾಣದಲ್ಲಿ ಹಾಕ್ಸ್ಕೊಟ್ಟಿರೋದು ನನ್ನ ಅವಧಿಯಲ್ಲಿ ಮಾಡಿಕೊಟ್ಟಂತ ಕೆಲಸ. ಯಾವುದೇ ಅಭಿವೃದ್ಧಿ ಆಗ್ಬೇಕು
ಮನವಿ ಮಾಡ್ಕೊಡ್ತೇವೆ. ದಯವಿಟ್ಟು ಎಲ್ಲರೂ ಯಾರು ಹೆಚ್ಚು ವೇದಿಕೆ ಮೇಲೆ ನಿಲ್ಲಬಾರ್ದು. ದಯವಿಟ್ಟು ಎಲ್ಲರೂ ಕೆಳಗಡೆ ನಿಲ್ಬಿಡಿ. ಯಾರು ಮೇಲೆ ನಿಂತ್ಕೋಬಾರ್ದು.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಡಾಕ್ಟರ್ K Sudhakar ಅವರೇ, ಅದೇ ರೀತಿ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಪಿಳುಮುಷಾಪ್ನರೇ, ಜಿ ಚಂದ್ರಣ್ಣವರೇ, ಪಕ್ಷದ ಅಧ್ಯಕ್ಷರಾದಂತಹ ಮುನಿಯಪ್ಪ, ನನ್ನ ತಂದೆ ಸಮಾನರಾದಂತಹ ಆಡನಹಳ್ಳಿ ಅಪ್ಪಯ್ಯಣ್ಣವರೇ, ನರಸಿಂಹಣ್ಣವರೇ ಮತ್ತು ಗೌರೀಶ್ ಅವರೇ ಮತ್ತು ಈ ಹೋಬಳಿಯ ಅಧ್ಯಕ್ಷರಾದಂತಹ ಜಗನ್ನಾಥ್ ಅವರೇ ಮತ್ತು ಪಂಚಾಯಿತಿಯ ಅಧ್ಯಕ್ಷರು, ಈ ಕಾರ್ಯಕ್ರಮದ ಹಿತೈಷಿಗಳಾದಂತಹ ಸನ್ಮಾನ್ಯ ಸೀನಣ್ಣವರೇ, ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಜೆಡಿಎಸ್ ಮತ್ತು BJP ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಬಿಜೆ ಪಿಳಮುನಿಶಾಪ್ನವರು ನಮ್ ಗುರಿ ಏನು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಸುಧಾಕರ್ ಅವರು ಕೂಡ ನಿಮ್ಮನ್ನ ಮತ ಕೇಳೋದಕ್ಕೆ ಇವತ್ತು ನಿಮ್ ಮನೆ ಬಾಗಿಲು ಬಂದಿದ್ದಾರೆ. ಈಗಾಗ್ಲೇ ನಾವು ಶಾಸಕರಾಗಿ ಅವಧಿಯಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳ ಸಿಟಿ ಮಾಡಿದ್ದೀರಿ. ಈ ಭಾಗದ ಕಾಂಕ್ರೀಟ್ ರಸ್ತೆಗಳು ಪೂರ್ಣ ಪ್ರಮಾಣದಲ್ಲಿ ಹಾಕ್ಸ್ಕೊಟ್ಟಿರೋದು ನನ್ನ ಅವಧಿಯಲ್ಲಿ ಮಾಡಿಕೊಟ್ಟಂತ ಕೆಲಸ. ಯಾವುದೇ ಅಭಿವೃದ್ಧಿ ಆಗ್ಬೇಕು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.